ಇನ್ನು ಕೆಎಎಸ್ ಅಧಿಕಾರಿ ಅಪೂರ್ವ ಬಿದರಿ ಅವರಿಗೆ ಬೆಂಬಲದ ಮಹಾಪೂರವೇ ಹರಿದು ಬರ್ತಾ ಇದೆ. ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಪೂರ್ವ ಬಿದರಿ ಅವರಿಗೆ ಯಂಗ್ಸ್ಟರ್ಸ್ ಅಂದ್ರೆ ಯೂತ್ಸ್ ಸಾಥ್ ಕೊಟ್ಟಿದ್ದಾರೆ. ಬೆಂಗಳೂರು ದಕ್ಷಿಣ ಎಸಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಅಪೂರ್ವ ಬಿದರಿ ಅವರಿಗೆ ಅಭೂತಪೂರ್ವವಾಗಿರ್ತಕ್ಕಂಥ ಬೆಂಬಲ ಸಿಗ್ತಾ ಇರುವಂಥದ್ದು. ಕೆಎಎಸ್ ಅಧಿಕಾರಿ ಆಗಿರುವಂತಹ ಬೆಂಗಳೂರು ದಕ್ಷಿಣ ಎಸಿ ಆಗಿರುವಂತಹ ಅಪೂರ್ವ ಬಿದರಿ ಅವರಿಗೆ ಅಭೂತಪೂರ್ವವಾಗಿರ್ತಕ್ಕಂಥ ಜನ ಬೆಂಬಲ ವ್ಯಕ್ತವಾಗ್ತಾ ಇರ್ತಕ್ಕಂಥದ್ದು. ಇಷ್ಟು ಎಫೆಕ್ಟಿವ್ ಆಗಿ ದಕ್ಷತೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಅಂಥವರನ್ನ ಒಂದು ಎಲ್ಲೊಂದು ಕಡೆ ಸೈಡ್ ಲೈನ್ ಮಾಡುವ ಕಾರ್ಯವನ್ನ ಮಾಡಲಾಗ್ತಾ ಇದೆ.
ನಾವೆಲ್ಲ ಯುವಕರು ಏನ್ ಮಾಡ್ತಾ ಇದೀವಿ, ನಾವೆಲ್ಲ ಎಜುಕೇಟೆಡ್, ನಾವು ನಿಷ್ಠಾವಂತ ಅಧಿಕಾರಿಗೆ ಸಪೋರ್ಟ್ ಮಾಡೋದು ನಮ್ಮ ಕರ್ತವ್ಯ ಆಗಿರುತ್ತೆ. ಯಾಕಂದ್ರೆ ನಾವು ಮುಂದಿನ ದಿನಗಳ IAS ಆಗಿರ್ತಕ್ಕಂಥವ್ರು UPS pass ಮಾಡಿ ನಾವು KAS pass ಮಾಡ್ಬೋದು. ನಾವು ಅಪಾಯಿಂಟ್ ಆದಾಗ ನಮ್ಮನ್ನು ಕೂಡ ವಜಾಗೊಳಿಸ್ಬೋದು ಸರ್ಕಾರ. ಅದಕ್ಕೋಸ್ಕರ ನಾವೇನ್ ಮಾಡ್ತಿದೀವಿ, ಇಲ್ಲಿ ಸತ್ಯದ ಪರವಾಗಿ ಹೋರಾಟ ಮಾಡ್ತಾ ಇದೀವಿ. ಶ್ರೀಕೃಷ್ಣ ಪರಮಾತ್ಮ ಯಾವ ರೀತಿ ಅರ್ಜುನನಿಗೆ ಭಗವದ್ಗೀತೆ ಬೋಧಿಸ್ತಾವನು ಧರ್ಮದ ಪರವಾಗಿ, ಅದೇ ರೀತಿ ಯುವಕರೆಲ್ಲ ಸೇರಿ ಇವತ್ತು ಧರ್ಮದ ಪರವಾಗಿ ಇದ್ದೇವೆ, ಶಾಂತಿಯುತ ಪ್ರತಿಭಟನೆ ಮಾಡ್ತಾ ಇದ್ದೇವೆ.